ಕೊಡಗು ಜಿಲ್ಲೆಯ ಕುಶಾಲನಗರ ಸಮುದಾಯ ಆರೋಗ್ಯ ಆಸ್ಪತ್ರೆಗೆ ಮತ್ತು ಸೋಮವಾರಪೇಟೆ ತಾಲೂಕು ಆಸ್ಪತ್ರೆಗೆ ತಲಾ ಒಂದು ಪಾಯಿಂಟ್ ಏಳು ಐದು ಕೋಟಿ ರು ಮತ್ತು ವಿರಾಜಪೇಟೆ ತಾಲೂಕು ಆಸ್ಪತ್ರೆಗೆ ಎರಡು ಕೋಟಿ ರು, ಒಟ್ಟು ಸುಮಾರು ಐದು ಕೋಟಿ ರು ಹಣವನ್ನು ಆಸ್ಪತ್ರೆ ಅಭಿವೃದ್ಧಿಗೆ ನೀಡಲಾಗುತ್ತಿದೆ ಎಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ತಿಳಿಸಿದ್ದಾರೆ. ಕೊಡಗು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ ವತಿಯಿಂದ ಕುಶಾಲನಗರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ನೂತನವಾಗಿ ಆರಂಭಿಸಲಾಗಿರುವ ಡಯಾಲಿಸಿಸ್ ಘಟಕವನ್ನು ಸೋಮವಾರ ಉದ್ಘಾಟಿಸಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಇನ್ನೂರ ಹತ್ತೊಂಬತ್ತು ಡಯಾಲಿಸಿಸ್ ಕೇಂದ್ರಗಳನ್ನು ಆರಂಭಿಸಿ ಸುಮಾರು ಎಂಟುನೂರು ಯಂತ್ರಗಳನ್ನು ಅಳವಡಿಸಲಾಗಿದೆ. ಹೊಸ ತಾಲೂಕು ಕೇಂದ್ರಗಳಲ್ಲಿಯೂ ಸಹ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ ಸುಲಭವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಸೇವೆ ಕಲ್ಪಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸಲಾಗಿದೆ ಎಂದು ದಿನೇಶ್ ಗುಂಡೂರಾವ್ ಅವರು ಹೇಳಿದರು. ಈಗಾಗಲೇ ಕುಶಾಲನಗರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮೂರು ಡಯಾಲಿಸಿಸ್ ಯಂತ್ರವನ್ನು ಅಳವಡಿಸಲಾಗಿದ್ದು, ಇನ್ನೂ ಒಂದು ಯಂತ್ರವನ್ನು ಅಳವಡಿಸಬಹುದಾಗಿದೆ ಎಂದು ಮಾಹಿತಿ ನೀಡಿದರು. ಕುಶಾಲನಗರ ತಾಲೂಕು ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸುವ ನಿಟ್ಟಿನಲ್ಲಿ ಪ್ರಸಕ್ತ ಬಜೆಟ್ನಲ್ಲಿ ಸೇರ್ಪಡೆ ಮಾಡಲು ಪ್ರಯತ್ನಿಸಲಾಗುವುದು ಎಂದು ಸಚಿವರು ತಿಳಿಸಿದರು.
ಮಂತ್ರಿಗಳು ಇದನ್ನ ಉದ್ಘಾಟನೆ ಮಾಡಿ ಸುಮಾರು ಐದು ತಿಂಗಳಿಂದಲೇ ಉದ್ಘಾಟನೆ ಮಾಡಿದ್ರು. ಎಲ್ಲ ಕಡೆ ಈಗ ನಾವು ಹಾಕೊಂಡು ಬರ್ತಾ ಇದೀವಿ. ಬಹಳ ಒಳ್ಳೆ ಸೇವೆ ಇವತ್ತು ನೀಡ್ತಾ ಇದ್ವಿ. ಅದರಿಂದ ಇವತ್ತು ಕುಶಾಲನಗರದಲ್ಲಿ ಇದಾಗಿರುವಂಥದ್ದು ನನಗೆ ಬಹಳ ಸಂತೋಷ. ಯಾಕಂತ ಹೇಳಿದ್ರೆ ಇದು ನಮ್ಮೂರು ಮತ್ತು ನಮ್ಮ ಒಂದು ತಂದೆಯವರ ಊರು. ಇಲ್ಲಿಂದನೇ ಅವರು ಎಂ ಎಲ್ ಎ ಆಗಿ, ಮಂತ್ರಿಯಾಗಿ, ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಂದು ಊರಿದು. ಅದರಿಂದ ಇಲ್ಲಿಗೆ ನಾವು ಎಷ್ಟು ಕೆಲಸ ಮಾಡಿದ್ರು ಕೂಡ ಅದು ಋಣವನ್ನು ತೀರ್ಸಕ್ ಆಗೋದಿಲ್ಲ ನನಗೆ, ನನ್ನ ವೈಯಕ್ತಿಕವಾಗಿ ಹೇಳಬೇಕಾದ್ರೆ. ಅದರಿಂದ ಮಂತರ್ಗೌಡರು ಅದನ್ನು ಉಪಯೋಗಿಸ್ಕೊಂಡು ದೊಡ್ಡ ಲಿಸ್ಟ್ ಕೊಡ್ತಾನೆ ಇರ್ತಾರೆ ಯಾವಾಗಲೂ. ಅದೇ ಡೈಲಾಗ್ ಹೇಳ್ತಾ ಇರ್ತಾರೆ, ಸರ್ ಇದು ನಿಮ್ಮೂರು ಸರ್, ಇದು ಮಾಡಿಸ್ಕೊಡ್ಬೇಕು ಅಂತ. ಅದರಿಂದ ಖಂಡಿತ ಅವರು ಇವತ್ತು ಹೊಸ ತಾಲೂಕಾಗಿದೆ, ತಾಲೂಕು ಆಸ್ಪತ್ರೆ ಒಂದು ಬೇಡಿಕೆ ಇಟ್ಟಿದ್ದಾರೆ. ನಾನೀಗಾಗಲೇ ಹೇಳಿದೆ, ನಮ್ಮಲ್ಲಿ ಇದ್ದಂತ ಏಳು ಹಳೇ ತಾಲೂಕುಗಳಿಗೇನೆ ಆಸ್ಪತ್ರೆ ಇರಲಿಲ್ಲ. ಅದಕ್ಕೆ ನಾವು ಈ ಸಲ ನಮ್ಮ ಬಜೆಟ್ ನಲ್ಲಿ ಸುಮಾರು ಇನ್ನೂರ ಎಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಏಳು ತಾಲೂಕುಗಳು ಕೂಡ ಈ ವರ್ಷ ಆಸ್ಪತ್ರೆಗಳನ್ನ ಕೆಲಸ ಶುರು ಮಾಡಿಸ್ತಾ ಇದ್ದೀವಿ. ಅದು ನಮ್ಮ ಯಳಂದೂರು, ಕೊಳ್ಳೇಗಾಲ ಹತ್ರ ಯಳಂದೂರು ಇದೆ.
ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ಗೌಡ ಮಾತನಾಡಿ, ರಕ್ತದೊತ್ತಡ ಹಾಗೂ ಮಧುಮೇಹ ಮತ್ತಿತರ ರೋಗಗಳಿಗೆ ಡಯಾಲಿಸಿಸ್ ಅತಿ ಮುಖ್ಯವಾಗಿದೆ. ಆ ನಿಟ್ಟಿನಲ್ಲಿ ಕುಶಾಲನಗರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಡಯಾಲಿಸಿಸ್ ಘಟಕ ಆರಂಭಿಸುವ ಮೂಲಕ ಹಲವು ವರ್ಷಗಳ ಬೇಡಿಕೆಯನ್ನು ಈಡೇರಿಸಲಾಗಿದೆ ಎಂದರು.
ಸಚಿವರು ನಾವು ಕಳೆದ ವಾರ ಅವರು ವಿಕಾಸಸೌಧದ ಕಚೇರಿಯಲ್ಲಿ ನಾವು ಮೀಟಿಂಗ್ ಕರೆದಾಗ, ಸರ್ ಒಂದು ಹತ್ತು ನಿಮಿಷ ಬಂದು ನಿಮ್ ತವರೂರಲ್ಲಿ ಉದ್ಘಾಟನೆ ಮಾಡ್ಕೊಳ್ಳಿ ಸರ್, ಇದು ಮುಂಚೆನೆ ಮಾಡ್ಬೇಕಾಗಿತ್ತು, ಮಾತ್ರ ಅವ್ರ ಕೈಲೇ ನಾವು ಈ ರಿಬನ್ ಕಟ್ಟಿಂಗ್ ಉದ್ಘಾಟನೆ ಕಾರ್ಯಕ್ರಮ ಮಾಡ್ಬೇಕು ಅಂತ ಅವ್ರು ಅನ್ಕೊಂಡಾದ್ಮೇಲೆ ನಾನು ಹಾಗೂ ನಮ್ಮ ಕಾರ್ಯಕರ್ತರ ಪರವಾಗಿ ಎಲ್ಲರಿಗೂ ನಿಮ್ಗೆ ಅಭಿನಂದನೆಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ sir. Thank you for coming and inaugurating this program. ನಾನು ಸ್ವಲ್ಪ ರಾಜಕೀಯ ಬಿಟ್ಟು ಟೆಕ್ನಿಕಲ್ ಆಗಿ ಮಾತಾಡೋಕ್ಕೆ ಒಂದು ಸ್ವಲ್ಪ ಅವಕಾಶ.
ಜಿಲ್ಲಾಧಿಕಾರಿ ವೆಂಕಟರಾಜ ಮಾತನಾಡಿ, ಕೊಡಗು ಜಿಲ್ಲೆಯಲ್ಲಿ ತಜ್ಞ ವೈದ್ಯರು ಕೆಲಸ ಮಾಡಲು ಆಸಕ್ತಿ ತೋರಬೇಕು ಎಂದು ಹೇಳಿದರು. ಗ್ಯಾರಂಟಿ ಯೋಜನೆಗಳ ಕುಶಾಲನಗರ ತಾಲೂಕು ಅನುಷ್ಠಾನ ಅಧ್ಯಕ್ಷರಾದ ವಿಪಿ ಶಶಿಧರ್ ಮಾತನಾಡಿ, ಡಯಾಲಿಸಿಸ್ ಘಟಕ ಆರಂಭಿಸಿ ಬಹಳ ದಿನಗಳ ಬೇಡಿಕೆ ಈಡೇರಿದೆ. ಕುಶಾಲನಗರ ತಾಲೂಕು ಅಭಿವೃದ್ಧಿಯ ಪರ್ವ ಆರಂಭವಾಗಿದೆ ಎಂದು ತಿಳಿಸಿದರು. ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಧರ್ಮಜ ಉತ್ತಪ್ಪ, ಪ್ರಮುಖರಾದ ಕೆಪಿ ಚಂದ್ರಕಲಾ, ಚಂದ್ರಮೌಳಿ, ಮಂಜುನಾಥ್, ಕೆಡಿಪಿ ಸಭೆಯ ಸದಸ್ಯರಾದ ಸುನೀತಾ, ತಹಶೀಲ್ದಾರರಾದ ಕಿರಣ್ ಗೌರಯ್ಯ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವಿಭಾಗೀಯ ಜಂಟಿ ನಿರ್ದೇಶಕರಾದ ಡಾಕ್ಟರ್ ಪ್ರಸಾದ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಸತೀಶ್ ಕುಮಾರ್, ತಾಲೂಕು ವೈದ್ಯಾಧಿಕಾರಿಗಳು ಸೇರಿದಂತೆ ಇತರರು ಹಾಜರಿದ್ದರು.
ಅಲ್ಲಿ ಆಗಿ ಅವರು ರೆಫರೆನ್ಸ್ ಕೊಟ್ಟು ಸಾಕಷ್ಟು ಜನರಿಗೆ ಅಲ್ಲಿ ಬಹಳ ಹೆಲ್ಪ್ ಆಗಿದೆ. ಮತ್ತೆ ಇದು ಆರೋಗ್ಯ ಇಲಾಖೆಗೆ ಬಹಳ ಒಳ್ಳೆಯ ರೀತಿಯಾಗಿ ನಮಗೆ ಒಂದು ಅಚೀವ್ಮೆಂಟ್ ಹೇಳಿದ್ರೆ ಅದು ಕಡಿಮೆ ಆಗಲ್ಲ ಸರ್. ಇದ್ರ ಜೊತೆಗೆ ಸರ್, ಈಗ ನಾವು ಹಲವಾರು ಆ, ಸತಿ ಈಗ ಮಾನ್ಯ ಶಾಸಕರ ಜೊತೆಗೆ, ಡಿ ಎಚ್ ಅವರಿಗೆ ಮತ್ತೆ ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರ ಜೊತೆ ಕೂಡ ಇದು ಡಿಸ್ಕಷನ್ ಆಯ್ತಂದ್ರೆ ನಾವು ಸ್ಪೆಷಲಿಸ್ಟ್ ಸ್ವಲ್ಪ ಕೊರತೆ ಇರ್ತಾರೆ ಸರ್.